ರೊಕ್ಕ ಕೊಡ್ಲಿಕ್ಕೆ ಬೈತಾಳ್ರಿ, ಬೈತಾಳ್ರಿ ನಿಮಗ ಇನ್ನ ಬೈದಲ್ರಿ.
ಎಲ್ಲಿ?
ಹೌದು.
ಅದಕ್ಕೆ ಲಕ್ಷ್ಮಿ ಕಾಕ ಅಣ್ಣ ಬಾಳ ಚಂದ ಮಾತಾಡಿದಳು.
ಏನ್ ಮಾಡಿದಲ್ರಿಪ್ಪ? ಹೌದು. ಅಣ್ಣ ಹೌದಲ್ರಿಪ್ಪ.
ಆ ದಾರಿ ಬಿಡು ಕಂಪನಿನ ಇದ್ದಂಗ ಅದು. ಮತ್ತ ದಾರಿಗೆ ನೀ ತರ್ತೀನಿ ಅಂದ್ರು ನನಗ್ಯಾಕ ದಾರಿ ಬಿಡಿಸ್ತೀ ಅಂದಳು.
ಹಾ, ಹೌದಲ್ರಿ ಅಂದಳಲ್ರಿಪ್ಪ.
ಅಂದ್ರ ದಾರಿ ಬಿಡ್ತಾಳ ನಂಗ ನಮಗಾಯ್ತು, ಹೌದಿಲ್ಲ?
ನಮಗಾಯ್ತಿದು. ಹಾ ಹಾ.
ಅದು ದಾರಿ ಬಿಟ್ರು ನೀ ತರವ್ ನೀನೇ.
ನಾ ತರಾವ್ ಇದ್ದೆ, ನನಗ ಹೇಳಲ್ಲು. ಅವೇನ್ ತರ್ತಾನ 9 ಫೂಟ್ನ 3 ಫೂಟ್ನ್ಯಾವ.
ಹಾ,
ಇಲ್ಲಿ ಕಾಲ್ ಬಡ್ದಾಡ್ಸ್ತಾನ, ನೆಲಕ್ ಹತ್ತಾಲಾಗ್ಯಾವತ್ತ.
3 ಫೂಟ್ ನನಗೊಂದು ನೆನಪು ಬರ್ತದ.
ಏನ
ತಾವುಳು ಶಾರ
ಭೂಮಿ ಮ್ಯಾಗ
ಶರಣರು ಸಂಗ ಮಾಡ ಮಂಗ ಒಲಿತಾನ ಲಿಂಗ. ವ್ಯರ್ಥ ಕಾಲ ಕಳಿಬೇಡ ತಮ್ಮ ತಿರುಗಾಡಿ ಬಲ್ಲಂಗ. ಹೊರವಿನ ಸೇವ ಮಾಡಿ ಗುರುತ ಒಳಶ ಇದೆ ಭೂಮಿ ಮ್ಯಾಗ. ಗೊರವಿನ ಸೇವ ಮಾಡಿ ಗುರುತ ಒಳಶ ಇದೆ ಭೂಮಿ ಮ್ಯಾಗ.
ಅಂಗೈಗೆ 500, ಮುಂಗೈಗೆ 300, ಮಂಡಿಗೆ 1000 ಲಿಂಗ. 1800 ಲಿಂಗದ ಸೇವೆ ಮಾಡ್ತಿದ್ದ ಮಾಳಿಂಗ.
ಹೌದಾ?
ಇಂಥ ಭಕ್ತಿ ಯಾರು ಮಾಡಿಲ್ಲ ಕೇಳಿ
ಜಗದಾಗ.
ಇಂಥ ಭಕ್ತಿ ಯಾರು ಮಾಡಿಲ್ಲ ಕೇಳಿ
ಜಗದಾಗ.
ಶರಣರು ಸಂಗ ಮಾಡ ಮಂಗ ಒಲಿತಾನೋ ಲಿಂಗ. ವ್ಯರ್ಥ ಕಾಲ ಕಳಿಬೇಡ ತಮ್ಮ ಹೊರಗಡಿ ಬಲ್ಲಂಗ. ಗುರುವಿನ ಸೇವ ಮಾಡಿ ಗುರುತ ಒಳಶರ ಇದೆ ಒಮ್ಮೆ ಮ್ಯಾಗ. ಗುರುವಿನ ಸೇವ ಮಾಡಿ ಗುರುತ ಒಳಶರ ಇದೆ ಒಮ್ಮೆ ಮ್ಯಾಗ.
ಅಂಗೈಗೆ 500, ಮುಂಗೈಗೆ 300, ಮಂಡಿಗೆ
ಮಂಡಿಗೆ 1000 ಲಿಂಗ.
ಯೇಸು ಶರಣಾಗಿ ಕೂತಾನ ಕೇಳರಿ ಹಿಡ್ದಂಗ
ಪುದಿಂಗ.
ಹೇ ಇಂಥ ಭಕ್ತಿ ಯಾರು ಮಾಡಿಲ್ಲ ಕೇಳಿ ಜಗದಾಗ, ಇಂಥ ಭಕ್ತಿ ಯಾರು ಮಾಡಿಲ್ಲ ಕೇಳಿ
ಜಗದಾಗ.
ಶರಣರು ಸಂಗ ಮಾಡ ಮಂಗ ಒಲಿತಾನೋ ಲಿಂಗ. ವ್ಯರ್ಥ ಕಾಲ ಕಳಿಬೇಡ ತಮ್ಮ ತಿರುಗಡಿ ಬಲ್ಲಂಗ. ಹೊರವಿನ ಸೇವಾ ಮಾಡಿ ಗುರು ತವಳ ಶರ ಇದೆ ಒಮ್ಮೆ ಮ್ಯಾಗ. ಹೊರವಿನ ಸೇವಾ ಮಾಡಿ ಗುರು ತವಳ ಶರ ಇದೆ ಒಮ್ಮೆ ಮ್ಯಾಗ.
ಮಾಳಿಂಗರಾಯನ ಭಕ್ತಿ ನೋಡದಕ್ಕೂ ಬಂದನ ಪಾಂಡುರಂಗ. ಯೇಸು ಶರಣಾಗಿ ಕೂತಾನ ಕೇಳರಿ ಹಿಡ್ದಂಗ ಪತಿಂಗ. ಹೇ ಹೊಳ್ಳಿ ಹೋಗ್ಲಿಲ್ಲ ಇಲ್ಲೇ ಉಳ್ಕೊಂಡು ಪಂಡರಿಪುರಿ.
ಈಗ ಹಳ್ಳಿ ಹೋಗಲಿಲ್ಲ ಇಲ್ಲೇ ಉಳಕೊಂಡು ಪಂಡರಿಪುರಿಗ.
ಶರಣರು ಸಂಗ ಮಾಡ ಮಂಗ ಒಲಿತಾನೋ ಲಿಂಗ. ವ್ಯರ್ಥ ಕಾಲ ಕಳಿಬೇಡ ತಮ್ಮ ತಿರುಗಡೆ ಬಲ್ಲಂಗ. ಅವನ ಸೇವ ಮಾಡಿ ಗುರು ತವಳ ಶರ ಇದೆ ಒಮ್ಮೆ ಮ್ಯಾಗ.
ಮಾಡಿ ಗುರು ತವಳ ಶರ ಭೂಮಿ
ಇದೆ ಮ್ಯಾಗ.
ಮಾಳಿಂಗರಾಯನ ಭಕ್ತಿ ನೋಡದಕ್ಕೂ ಬಂದನ ಪಾಂಡುರಂಗ. ಯೇಸು ಶರಣಾಗಿ ಕೂತಾನ ಕೇಳರಿ ಹಿಡ್ದಂಗ ಪತಿಂಗ. ಹೊಳ್ಳಿ ಹೋಗಲಿಲ್ಲ ಇಲ್ಲೇ ಉಳ್ಕೊಂಡು ಪಂಡರಿಪುರಿಗ. ಹೊಳ್ಳಿ ಹೋಗಲಿಲ್ಲ ಇಲ್ಲೇ ಉಳ್ಕೊಂಡು ಪಂಡರಿಪುರಿಗ.
ಶರಣರು ಸಂಗ ಮಾಡ ಮಂಗ ಒಲಿತಾನೋ ಲಿಂಗ. ಕಾಲ ಕಳಿಬೇಡ ತಮ್ಮ ತಿರುಗಡೆ ಬಲ್ಲಂಗ. ಹೊರವಿನ ಸೇವೆ ಮಾಡಿ ಗುರು ತವಳ ಶರ ಇದೆ ಭೂಮಿ ಮ್ಯಾಗ. ಹೊರವಿನ ಸೇವೆ ಮಾಡಿ ಗುರು ತವಳ ಶರ ಇದೆ ಭೂಮಿ ಮ್ಯಾಗ.
ಶಿವನ ಮಗಳು ಶ್ರೀದೇವಿ ಹಿಡಿದಿತ್ತಪ್ಪ ಗುಂಗ.
ಕ್ವಾಣಿನ ಬಂಡಿ ಹೂಡಿ ಕುಡ್ಕೊತ ಹೊಂಟಾಳ ಮಾಡುತ್ತೆ ಸೋಂಗ.
ಹೇ
ಏ ಕೈಲಾಸ ಬಿಟ್ಟು ಮತ್ತ ಕೈಳದಾಳ ಸೇಗೆ ಮಟ್ಟದಾಗ. ಕೈಲಾಸ ಬಿಟ್ಟು ಮತ್ತ ಕೈಳದಾಳ ಸೇಗೆ ಮಟ್ಟದಾಗ.
ಶರಣರು ಸಂಗ ಮಾಡ ಮಂಗ ಒಲಿತಾನೋ ಲಿಂಗ. ವ್ಯರ್ಥ ಕಾಲ ಕಳೆದಡ ತಮ್ಮ ತಿರುಗಾಡಿ ಬಲ್ಲಂಗ.
ಆಹಾ!
ಗುರುವಿನ ಸೇವೆ ಮಾಡಿ ಗೋರ ತವಳ ಶರ ಇದೆ ಒಮ್ಮೆ ಮ್ಯಾಗ. ಗುರುವಿನ ಸೇವೆ ಮಾಡಿ ಗೋರ ತವಳ ಶರ ಇದೆ ಒಮ್ಮೆ ಮ್ಯಾಗ.
ಏ ಶಿವನ ಮಗಳು ಶ್ರೀದೇವಿಗೆ ಹಿಡಿದಿತ್ತಪ್ಪ ಗುಂಗ. ಏ ಕ್ವಾಣಿನ ಬಂಡಿ ಕೂಡಿ ಕುಡ್ಕೊತ ಹೊಂಟಾಳ ಮಾಡುತ್ತೆ ಸೋಂಗ.
ಹೌದು.
ಏ ಕೈಲಾಸ ಬಿಟ್ಟು ಮತ್ತ ಕೈಳದಾಳ ಸೇಗೆ ಮಟ್ಟದಾಗ. ಕೈಲಾಸ ಬಿಟ್ಟು ಮತ್ತ ಕೈಳದಾಳ ಸೇಗೆ ಮಟ್ಟದಾಗ.
ಶರಣರು ಸಂಗ ಮಾಡ ಮಂಗ ಒಲಿತಾನೋ ಲಿಂಗ. ವ್ಯರ್ಥ ಕಾಲ ಕಳೆದಳ ತಮ್ಮ ತಿರುಗಾಡಿ ಬಲ್ಲಂಗ. ಗುರುವಿನ ಸೇವೆ ಮಾಡಿ ಗೋರ ತವಳ ಶರ ಇದೆ ಒಮ್ಮೆ ಮ್ಯಾಗ. ಗುರುವಿನ ಸೇವೆ ಮಾಡಿ ಗೋರ ತವಳ ಶರ ಇದೆ ಒಮ್ಮೆ ಮ್ಯಾಗ.
ಸುರನ ಮಟ್ಟದಾಗ ಶಿಸ್ತಿಲ ನೆನಸಿದ ಕೇಳಾರ ಬೀರ್ಲಿಂಗ. ಏ ಬಿರ್ಸಿನ ಹೋಗಿ ಬೀರಪ್ಪ ಕೇಳ್ತಾಳ ಎಲ್ಲೇನು ಮಾಳಿಂಗ.
ಏ
ಏ ಕರ್ರರು ಪೂಜೆಗೆ ಹೋಗ್ಯಾನಂತ ಹೇಳನು ನಾಯವಾಗ. ಕರ್ರರು ಪೂಜೆಗೆ ಹೋಗ್ಯಾನಂತ.
ಹೇಳಲ ಯೋಗ.
ಶರಣರು ಸಂಗ ಮಾಡ ಮಂಗ ಒಲಿತಾನೋ ಲಿಂಗ. ವ್ಯರ್ಥ ಕಾಲ ಕಳೆದಳ ತಮ್ಮ ತಿರುಗಾಡಿ ಬಲ್ಲಂಗ. ಗುರುವಿನ ಸೇವೆ ಮಾಡಿ ಗೋರ ತವಳ ಶರ ಇದೆ ಒಮ್ಮೆ ಮ್ಯಾಗ. ಗುರುವಿನ ಸೇವೆ ಮಾಡಿ ಗೋರ ತವಳ ಶರ ಇದೆ ಒಮ್ಮೆ ಮ್ಯಾಗ.
ಏ ಶರಣು ಮಟ್ಟದಾಗ ಶಿಸ್ತಿಲ ನೆನಸಿದ ಕೇಳಾರ ಬೀರ್ಲಿಂಗ. ಏ ಬಿರ್ಸಿನ ಹೋಗಿ ಬೀರಪ್ಪ ಕೇಳ್ತಾಳ ಎಲ್ಲೇನು ಮಾಳಿಂಗ. ಹೇ ಕರ್ದವ್ರು ಪೂಜೆಗೆ ಹೋಗ್ಯಾನಂತ ಹೇಳನ ನಾಯೋಗ. ಕರ್ದವ್ರು ಪೂಜೆಗೆ ಹೋಗ್ಯಾನಂತ ಹೇಳನ ನಾಯೋಗ.
ಶರಣರು ಸಂಗ ಮಾಡ ಮಂಗ ಒಲಿತಾನೋ ಲಿಂಗ. ವ್ಯರ್ಥ ಕಾಲ ಕಳಬೇಡ ತಮ್ಮ ತಿರುಗಡಿ ಬಲ್ಲಂಗ. ಗುರುವಿನ ಸೇವೆ ಮಾಡಿ ಗೋರತವಳ ಚರ ಇದೆ ಒಮ್ಮೆ ಮ್ಯಾಗ. ಗುರುವಿನ ಸೇವೆ ಮಾಡಿ ಗೋರತವಳ ಚರ ಇದೆ ಒಮ್ಮೆ ಮ್ಯಾಗ.
ಶೆಟ್ಟಿಗೇರಿ ಲಾಯವ ಹೊಂಟಳ ಹುಲಿ ಹೊಂಟಂಗ.
ಕ್ವಾಣೂರು ಮಠದಾಗ ಬಂದು ಇಳದ ಅತ್ತ ಸುಟ್ಟಂಗ. ಅಲ್ಲಿ ಮಾಳಪ್ಪ ಇಲ್ಲದ ನೋಡಿ ಬಂದಳು ಸಿಟ್ಟೀಗ. ಅಲ್ಲಿ ಮಾಳಪ್ಪ ಇಲ್ಲದ ನೋಡಿ ಬಂದಳು ಸಿಟ್ಟೀಗ.
ಏ ಶರಣರ ಸಂಘ ಮಾಡೋ ಮಂಗ ಅಲ್ತಾನು ಲಿಂಗ. ಅರ್ಥ ಕಾಲ ಕಳಿಬೇಡ ತಮ್ಮ ತಿರುಗಾಡಿ ಬಲ್ಲಂಗ. ಗುರುವಿನ ಸೇವೆ ಮಾಡಿ ಗೋರತವಳ ಚರ ಇದೆ ಒಮ್ಮೆ ಮ್ಯಾಗ. ಗುರುವಿನ ಸೇವೆ ಮಾಡಿ ಗೋರತವಳ ಚರ ಇದೆ ಒಮ್ಮೆ ಮ್ಯಾಗ.
ಭೂಮಿ ಮ್ಯಾಗ
ಶೆಟ್ಟಿಗೇರಿ ಲಾಯವ ಹೊಂಟಳ ಹುಲಿ ಹೊಂಟಂಗ. ಹೇ ಕೋಣಿನ ಬಂದು ಕೂಡಿ ಕುಡ್ಕೊತ
ಹೋಗಿ ಬಿಸಿಲು ಹೋಗಿ ಬೀರಪ್ಪ ಕೇಳ್ತಾನ ಎಲ್ಲೇನೋ ಮಾಳಿಂಗ.
ಹೇ ಅಲ್ಲಿ ಮಾಳಪ್ಪ ಇಲ್ಲದ ನೋಡಿ ಬಂದಳ ಸಿಟ್ಟಿಗ.
ನೋಡಿ
ಅಲ್ಲಿ ಮಾಳಪ್ಪ ಇಲ್ಲದ ನೋಡಿ ಬಂದಳ ಸಿಟ್ಟಿಗ.
ಏ ಶರಣರ ಸಂಘ ಮಾಡೋ ಮಂಗ ಒಲಿತಾನು ಲಿಂಗ. ವ್ಯರ್ಥ ಕಾಲ ಕಳಿಬೇಡ ತಮ್ಮ ತಿರುಗಾಡಿ ಬಲ್ಲಂಗ.
ಹಂಗಂದ್ರು.
ಗುರುವಿನ ಸೇವೆ ಮಾಡಿ ಗೋರತವಳ ಚರ ಇದೆ ಭೂಮಿ ಮ್ಯಾಗ. ಗುರುವಿನ ಸೇವೆ ಮಾಡಿ ಗೋರತವಳ ಚರ ಇದೆ ಮ್ಯಾಗ.
ಹಲೋ,
ಹಲೋ, ಪಾಳ್ಯದೊಳಗ
ಏನು ಹೇಳಿದ್ರಿಪ್ಪ ಲಕ್ಷ್ಮಿಗೆ?
ನಾ ಏನು ಹೇಳಿದ್ದೆವು,
ಹೌದು,
ತಂಗಿ ದಾರಿ ಬಿಟ್ಲು ಅಂದ್ರ ಬಾಳ ದಾರಿ ಬಿಡ್ಬೇಕಾಗ್ತದ,
ಹಾ ಹಾ, ಹೌದು,
ದಾರಿಯನ್ನು ಬಿಡಂಗಿಲ್ಲ ಅಂತ ಹೇಳಿ
ನಾವು ಹೇಳಿದ್ದೇವೆ.
ಹೇಳಿದೆವು.
ಹೌದಲ್ರಿಪ್ಪ. ತಂಗಿ ಏನ್ ಮಾತಾಡಿದಳು ನಿಮ್ಮ ತಂಗಿ?
ಅವಾಗ ಲಕ್ಷ್ಮಿ ಹೇಳ್ತಾಳ,
ಏನ್ ಹೇಳಿದ್ರಿಪ್ಪ ಲಕ್ಷ್ಮಿ?
ಅಣ್ಣ ನಿನ್ನ ಗಡಿಗೆ ಸುಟ್ಟಿಲ್ಲ,
ಏನಾದ್ರೂ ಸುಟ್ಟಿಲ್ಲ.
ತಂಗಿ ದಾರಿ ಬಿಡ್ತಿದ್ದಳ ಅಂದ್ರ ದಾರಿಗೆ ತಂದು ಹಚ್ಚು ಕೆಪಾಸಿಟಿ ನಿನ್ನಲ್ಲಿ ಇರಬೇಕಿತ್ತು.
ಹೌದು,
ಗಡಿಗೆ ಸುಟ್ಟಿಲ್ಲ ಅನ್ನತಕ್ಕಂಥದ್ದು ಮಾತನ್ನು ಹೇಳಿದಳು.
ಯಾರು ನಿಮ್ಮ ತಂಗಿ?
ಹೇಳಿದಾಗ ನಿನ್ನ ಮಗಳು ಮತ್ತೆ ಹೇಳಿದಳು.
ನನ್ನ ಮಗಳು ಏನ್ ಹೇಳಿದಳ್ರಿಪ್ಪ?
ಇವ ತೆಳಗ್ ಕೂತಾನಲ್ಲ 3 ಫೂಟ್ನವ, ನಾ ದಾರಿ ಬಿಟ್ರು ನನಗೆ ತಂದ ದಾರಿಗೆ ಹಚ್ತಾನತ್ತ, ನೀ ದಾರಿಗೆ ಹಚ್ತಿ ನನಗ ಅಂತ ಅಂದಳು.
ಹೌದು, ಹೌದು ಹೌದು ಹೌದು, 9 ಫೂಟ್ನಾಗ ಅಂದ್ರಿಪ್ಪ.
ಹೌದಿಲ್ಲ? ನಿನ್ನ ಗಡಿಗೆರ ನಾ ಸುಟ್ಟದತ್ತ ಮಾಡಿದ್ದೆ, ಸ್ವಲ್ಪ ದಾರಿಗೆ ಬರ್ತೀಯತ್ತ ತಂಗಿ.
ಹೌದು, ಬರ್ಲಿಲ್ಲ.
ನನಗ ದಾರಿಗೆ ಹಚ್ತಿ ಅಂದಿ, ನೀ ದಾರಿ ಬಿಡ್ತೀಯ ನಂಗಾಯ್ತಲ್ಲ ಈಗ.
ಹಾ, ಬಿಡ್ತಾಳ ಬಿಡ್ತಾಳ, ದಾರಿ ಬಿಡುದಿಲ್ಲ, ಆದ್ರೆ ಬೆನ್ ಹತ್ತಾಳ.
ಅಲ್ಲ, ನನಗೆ ಯಾಕೆ ದಾರಿಗೆ ಹಚ್ತಿ, ನನಗೆ ದಾರಿ ಹಚ್ಚವ್ ನೀ ಯಾರು ಅಂತಂದ್ರ, ಮತ್ತೀಗ ದಾರಿ ಬಿಟ್ರೆ ನೀ ತಂದು ದಾರಿಗೆ ಹಚ್ಬೇಕಾಗ್ತದ.
ಹೌದು, ಹೌದು ಹೌದು,
ಅಂದ್ರ ದಾರಿ ಬಿಡ್ದಾಗ ಬಿಡಂಗ್ ಕಾಣ್ದತ್ತ.
ಬಿಡ್ತಾಳ, ಒಂದು ಸ್ವಲ್ಪ ಬಿಡ್ತಾಳ, ಜರ್ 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 ಬಿಡ್ತಾಳ. ಮಗಳು ಸಾಣದದ, ಹಂಗೇನ್ ತಪ್ಪು ತಿಳ್ಕೊಬೇಡ್ರಿಪ್ಪ.
ನೀ 3 ಫೂಟ್ನ್ಯಾವ ಮಗಳು
9 ಫೂಟ್ನಾಕಿದಾಳ ನೋಡಿಲ್ಲ ನೀ? 12 ಗಾಡಿನ ಕುದುರೆ ಹಿಂಗೆ ಹಬ್ಬತಾಳ. ಹಾ, ಬಿಡ್ಲ.
ಡಿಲ್ಲ ಬಿಡಬಡ್ತ.
ಹೌದು ಹೌದು, ಬಿಡ್ಲ ಬಿಡ್ಬೇಡ, ಹಿಡಿ ಬ್ರೇಕಿ.
ಅದಕ್ಕ ನಾಂದಿ ಈಗ ಚಾಲು ಆಗ್ಯದ, ಇನ್ನ ಮುಂದೆ ಬಾಳ ಅದ.
ಹೌದು, ಬಾಳ ಅದ.
ಹೇಳಿದಳ ತಂಗಿ,
ಏನ್ ಹೇಳಿದಳ್ರಿಪ್ಪ ತಂಗಿ?
ಈ ಕಡೆ ಅವನ ಪಾರ್ಟಿ ಕೂತದ, ಈ ಕಡೆ ಅಪ್ಪನ ಪಾರ್ಟಿ ಕೂತದ, ನೀವು ಸುಮ್ಮ ಕುಂದ್ರಿ ಅಂದ ಕೂಡಲೇ ನಾವು ತೆಳಗ್ ಕೂತ ಇಲ್ಲಿ ಕೂತ ನೋಡು, ಎದ್ದು ಹೋಗ್ರಿ ಆತ.
ಹೌದು, ಹಾ, ಎದ್ದು ಹೋಗ್, ಯಾಕೆ ಎದ್ದು ಹೋಗ್ಯಾಕ ಬಂದಾರ ಅವ್ರು? ಹಾ, ಗಣಪತಿ ಮಾರ್ಯಾವ ಅಲ್ಲವ, ಮನೆ ಹತ್ರ ಮಸಿ ಮಾರ್ಯಾವ.
ಹಾ ಅಲ್ಲ, ಅವಾಗೊಂದು ಮಾತಂದ ಇವ,
ಹೌದು, ಏನಂದ್ರಿಪ್ಪ?
ರೊಕ್ಕ ನೀ ಕೊಡ್ಲಿಕ್ಕೂ
ಹೌದು,
ನನ್ನ ಮನ್ಯಾಗ ನಾನು ಹೇಳ್ತಿ ಬಿಡಂಗಿಲ್ಲ.
ಹಾ, ನಾನು ಹೇಳ್ತಿ ಬಡಗಿ ತೋರ್ತಾಳ ಅಂತ ಹೇಳ್ತಾನ.
ಹೌದು,
ಏನು ಹೇಳ್ತಿ ಅಂಜು ಅಂಜು ಕಂಪನಿ ನಿಮ್ಮದು?
ಬಡಗಿ ಅಟ್ಟೆ ತಗೊಳಲ್ಲ, ನೀ ಜೇರ ರೊಕ್ಕ ಬಿಟ್ಟು ಲಕ್ಷ್ಮಿ ಕೈಯನ್ನು ರೊಕ್ಕ ಬಿಟ್ಟು ನಿನ್ನ ಮನೆಗೆ ಹೋದೆ ಅಂದ್ರೆ ಹೆಂಗಾಗ್ತದ?
ಹಾ ಹಾ,
ಹಾಡ ಹಾಡ್ತಾಳೊಂದು ಕೇಳು.
ಹೆಂಗ್ ಹಾಡ್ತಾಳ್ರಿಪ್ಪ ಹೇಳ್ರಿ.
ಸುಮ್ಮನೆ ತಿನ್ನಬಾರದೇನ
ಸಾವ್ಕಾಸ್
ನನ್ನ ಹಾಟನ ಮಗನ, ಸುಮ್ಮನೆ ಇರಬಾರದೇನ.
ಸುಮ್ಮನ ತಿನ್ನಬಾರದೇನ, ನನ್ನ ಹಾಟನ ಮಗನ ಸುಮ್ಮನ ಕೊಡಬಾರದೇನ, ಏ ಸುಮ್ಮನಿರಬಾರದೇನ, ಹಾಟನ ಮಗನ ಸುಮ್ಮನ ತಿನ್ನಬಾರದೇನ.
ನನ್ನ ನನ್ನ
ಏ ಸೀರಿ ತಗೊಂಡು ಬಾಂಡ್ರ ಸಂಧಿ ಹಿಡ್ದ ಓಡ್ತಾನ.
ಏ ಹೇ
ಸೀರಿ ತಗೊಂಡು ಬಾಂದ್ರ ಹಾಡ್ಕಿ ದೀಪ ಹಚ್ಚತಾನ.
ಏ ಅಳತಾರ ಏನಿನ?
ಗುಮ್ಮ್ಯಾಗೊಮ್ಮನ ಜ್ವಾಳಿಲ್ಲ, ಗುಮ್ಮ್ಯಾಗೊಮ್ಮನ ಜ್ವಾಳಿಲ್ಲ, ದಾರು ಕುಡಿದು ತಿರುಗುತ್ತಾನ, ಸುಮ್ಮನ ತಿನ್ನಬಾರದೇನ.
ಹೌದು.
ಆಟನ ಮಗನ ಉಡ್ದಾರ್ ಹರಲಿ, ಬಾಸಿಂಗ್ ಹರಲಿ, ಚಟಕಿ ಮುರುಳಿ, ಚಂದ ಮಾಡಿ ಸುಮ್ಮನೆ
ಬಾರದೇನ
ಏ ಸುಮ್ಮನಿರಬಾರದೇನ ಹಾಟನ ಮಗನ, ಸುಮ್ಮನಿರಬಾರದೇನ, ಸುಮ್ಮನಿರಬಾರದೇನ ನಾಟನ ಮಗನ, ಸುಮ್ಮನಿರಬಾರದೇನ.
ಬಾರದೇನ
ರೊಕ್ಕ ತಗೊಂಡು ಬಂದಿಲ್ಲ, ಅದು ಸುಮ್ಕೊಂಡ್ರಲ್ಲ.
ಹಾ
ಆ ಲಕ್ಷ್ಮಿ ಮ್ಯಾಳಕ್ ಹೋಗುದು ಹರಕತ್ತಿಲ್ಲ, ಸುಮ್ ಸುತ್ಕೊಂಡು ಬೀಳಕ್ ಹೌದಾಗಿಲ್ಲ ಮನ್ಯಾಗತ್ತ.
ಕೌದ್ಯಾ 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 ಬೀಳತ್ತ. ಇವ ಇವ ಏನ್ ಮಾಡ್ತಾನ? ಆಗಳೇ ಆಗಾಳೆ ಕುದುರೆ ಜಡ್ಡು ಬಂದಂತ ಅವ ಕೇಳ್ತಾನ. ಇವ ಮಾಡ್ತಾನ. ಹಿಂಗ್ಯಾಕ ಮಾಡ್ತೇತ ಲಕ್ಷ್ಮಿ ಹತ್ತಾಳ. ಅಲ್ಲಿ ಏನು ಕೂತ್ ಕಾಕ ಅಣ್ಣ ಹತ್ತಾನ. ಇವ್ ಕುದುರೆ ಜಡ್ಡು ಬಂದದ ಹೇಳ. ಕುದುರೆ ಜಡ್ಡು ಬಂದಿಲ್ಲ ನಿನಗೆ, ಜಂಪರ್ ಜಡ್ಡು ಬಂದದ ನಿನಗೆ, ಜಂಪರ್ ಜಡ್ಡು.
ಇಲ್ಲ, ಅದಕ್ಕ ಅಟ್ಟ ಲಕ್ಷ್ಮಿ ಅಟ್ಟ ಲಕ್ಷ್ಮಿ ಕೈಯನ್ನು ರೊಕ್ಕ ತಗೊಳ್ಳಾರ್ದೆ ಹೋದೆ ಅಂದ್ರ ಮನ್ಯಾಗ ಹ್ಯಾಡ್ತಿ ಬೈತಾಳ.
ಹೌದು. ಹೋದೆ ಅಂದ್ರ
ರೊಕ್ಕ ಬಿಟ್ಟು ಹೋದೆ ಇನ್ನೊಂದು ಮಾತತ್ತಿರ್ತಾಳ,
ಏನತ್ತಾಳ? ತಿವ್ ತಿವ್ದತ್ತಾಳ ಏನ? ಹಂಗೆ ಹತ್ತಾಳ್ರಿಪ್ಪ. ಹಾ ಹಾ
ತಿವುದನಂಗಿಲ್ಲ. ಇವನ್ ಇದ್ರಿಗೆ ಇವ ದೂರದಿಂದ ಹೊಂಟಿರ್ಬೇಕು, ದೂರದಿಂದ ನೋಡ್ತಿರ್ಬೇಕು, ಇವನ್ ಕಿವಿ ಕೇಳಂಗ ಬೈತಿರ್ತಾಳ ಮನ್ಯಾಗ.
ಹೆಂಗ್ ಬೈತಾಡ್ತಾಳ್ರಿಪ್ಪ ಅಕ್ಕ?
ಹ್ಯಾಂಗ ಬೈತಾಳ?
ಹೆಂಗ್ ಬೈತಾಳ್ರಿವ?
ಇವಾಗ ಡೈರೆಕ್ಟರ್ ಬೈದು ಸಿಟ್ಟಿಗೆ ಬರ್ತಂತ ಹೇಳಿ ಮನೆ ಮುಂದೆ ನಾಯಿ ಇರ್ತದ, ನಾಯಿ ಮೇಲೆ ಹಸಿ ಬೈತಾಳ.
ಹೌದು ಹೌದು. ಏನತ್ತ?
ಅವರಿಗೆ ಗೊತ್ತದ ಬೇಗ.
ಹೆಂಗ್ರಿಪ್ಪ?
ಸ್ವಲ್ಪ ಗಂಡದರ ಮೇಲೆ ಸಿಟ್ಟು ಬತ್ತನ, ಬತ್ತಲೆ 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 ಬತ್ತಲೆ, ಹಾಂಟ ನಾಯಿ ಬತ್ತಲೆ, ಹಾಂಟ ನಾಯಿ ಬತ್ತಲೆ ಹತ್ತಿರಲಿ
ಹಾ ಹಾ ಮಕ್ಕಳ ಮೇಲೆ ಆಸೆ ಮಕ್ಕಳ ಮೇಲೆ ಆಸೆ ಅತ್ತಾರ ಅತ್ತಾರ.
ಮಕ್ಕಳ ಮೇಲೆ ಹಾಸಿ.
ಗಂಡಗೇನ ಅವ್ರಿಗೇನು ಮುಟ್ಟಿ ಅನ್ನೋದಿಲ್ಲ, ದೂರದಿದ್ದಿ ಅತ್ತಾರ.
ಅವಾಗ ಆ ತನ್ನದಕ್ಕ ಮಗ್ಲಾಗ ಕಾಕ ಅಂದತ್ತೆ, ಸುಳಿ ಮಗನ ಹಾಡ್ತಿ ನಿನಗೆ ಬೈಲಿಕತ್ತಾಳ.
ಹೋಗಿ ಕೇಳು
ಏ ಇಲ್ಲ ಕಾಕ, ನನಗೆ ಬೈಯಲ್ಲ, ಮಗನಿಗೆ ಬೈಲಿಕತ್ತಾಳಕಿ.
ನೋಡ್. ಹಾಟಿ ನಮಗ ಅಂದಿದ್ ಗೊತ್ತಿಲ್ಲ ಇವಂಗ.
ಆ ತಂದು ಒಳಗ ಹೋದ.
ಮಕ್ಕಳಿಗೆ ಅನ್ನೋದಿಲ್ಲ, ಗಂಡಗ ಅನ್ನೋದು.
ಹಾ ಗಂಡಗ ಹೌದು ಹುಲಿಯ.
ಹಾ ಖರೆ ಆದದು.
ಹಾ ಇಲ್ಲ ನೋಡ್ ಗಡಿ ನಮ್ ಕಡಿ.
ಹಾ, ಆ ತಂದು ಮನ್ಯಾಗ ಹೋಗ್ತಾನ, ಮನ್ಯಾಗ ಮಗ ಅಳತಿರ್ತದ.
ಹೌದು ಹೌದು ಹೌದು.
ಹೆಂಡತಿ ಕೇಳನತ್ತವ ಗಂಡ,
ಏನಂತ ಕೇಳಿದ್ರಿಪ್ಪ?
ಏ ಯಾಕ ಮಗ ಅಳ್ಳಕತ್ತೇನಲ್ಲ ಅಂದತ್ತವ.
ಹೌದು, ಅವಾಗ ಏನ್ ಹೇಳಿದ್ರಿ ಹೆಂಡ್ತಿ?
ಹೆಂಡ್ತಂದ್ರತ್ತ, ಇಲ್ರಿ ಅವಾಗೊಂದು ಆನೆ ಬೇಕತ್ತ ಕುಂದ್ರಲಕ್ಕ, ಆನೆ ತಗೊಂಡು ಬರ್ರಿ ಅಂತ.
ಹಾ ಕುಂದ್ರಲ್ಯಾಕ ಜಾತ್ರಾಗ ಒಂದ್ ಆನಿ ತೊಗೊಂಬರ್ರಿ ಮಗನಿಗೆ.
ಅವ ಗಂಡ ಅಂದತ್ತ, ಈಗೆಲ್ಲಿ ಆನೆ ತರದ, ಜಾತ್ರಿಲ್ಲ ಜಿಬಿಟ್ಟಿಲ್ಲ, ಆನೆ ಎಲ್ಲಿ ತರದ, ಮಗ ಗಪ್ಪಾಗಂಗಿಲ್ಲ ಅಂದಳು ಹೆಂಡತಿ.
ಹಾ ಹೌದು ಹೌದು ಮಗ
ಅಂದ್ರ ಆನಿ ಹಂಗ ನಾನೇ ಹಿಂಗ ಬಗ್ಗಿ ನಿಂದಿರ್ತೀನಿ, ಮ್ಯಾಲ ಕುಂಡ್ರಸು ಮಗನಿಗೆ ಅಂದತ್ತ.
ಹಾ ಹಾ ಏನೋ ಹೆಂಡ್ತಿಗೆ ಹೇಳದನ್ರಿಪ್ಪ.
ಹೆಂಡತಿ ಗಂಡ ಹೇಳ್ದ ಆತ, ನನ್ನ ಯಾಕೆ ಹೋಗಲಕ್ಕ, ನಮ್ಮ ಕ್ಯಾಮಣ್ಣನ ಮೊದಲೇ ಮಕ್ಕಳ ಮೇಲೆ ಭಾಳ ಜೀವ.
ಹೌದು ಹೌದು ಹೌದಲ್ರಿಪ್ಪ.
ಹೌದು ಹೌದು.
ಹಾ, ಯಾರು ಹೋಗಿ ಆದ್ರ ಮನಿ ದೇವ್ರಿಗೆ ತಕ್ಕೊಂಡಿರಿ ಜಡಿ.
ಹಾ ಹೌದು. ಹಾ ಹಾ.
ಆ ಹಿರಗುಡದ ಎಲ್ಲ ಹೋಗ ಮಣೂರ್ ಎಲ್ಲ ಮಗ, ಗತ್ತರಿಗೆ ಬಾಗಮ್ಮಗ, ಎಂತಲ್ಲಿ ನಿಮ್ಮ ಮಕ್ಕಳೆಲ್ಲ ಮಕ್ಕಳನ್ನ ಜವಳು ತಕ್ಕೊಂಡು ಬಂದ್ರಿ.
ಹೌದು. ಹೌದು. ಹೌದು.
ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣನ ಬಲ್ಲಿ ಹೋಗಿ ಮಗನ ಜವಳು ತೆಗ್ದಾನವ.
ಅಪ್ಪರಿ ಕಾಸಿ. ಹೌದು.
ಯಾಕೆ ತೆಗ್ದಾನ?
ಯಾಕೆ ತೆಗೆದ್ರಿಪ್ಪ?
ನನ್ನ ಮಗ ಸಂಗೊಳ್ಳಿ ರಾಯಣ್ಣ ನಂಗ ಆಗ್ಲಿ ಅಂತ ಹೇಳಿ
ಅಂತ ಹೇಳಿ ತೆಗದಾನ ಜಡಿ. ಹೌದು ಹೌದು.
ಅದಕ್ಕೆ ಹೆಂಡತಿ ಮ್ಯಾಲ ಕುಂಡ್ರಸುದಳು ಗಂಡನ ಮ್ಯಾಗ.
ಹೌದು.
ಆನೆ ಹಂಗ ನಿತ್ತ ಗಂಡ.
ಏನ್ ಹೇಳಿದ್ರಿ? ಹೌದು. Dub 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 dub. ಹಾ ಹಾ. ಏನ್ ಹೇಳಿದ್ರಿಪ್ಪ?
ಆನೆ ಹಂಗ ಗಂಡ ಅಮಗಲಂಡಿ ಹಚ್ಚಿ ನಿತ್ತ ಮ್ಯಾಲ ಮಗನ ಕುಂದ್ರಸುದಳು.
ನಿತ್ತಾಗ
ಮತ್ತ ಕುಂದ್ರಸಿ ಸುಮ್ಮ ಕುಂಡ್ರಲ್ಲಿ ಹೆಂಡತಿ.
ಏನ್ ಮಾಡಿದಲ್ರಿಪ್ಪ ಮಗನಿಗೆ?
ಮಗನಿಗೆ ಹಗೂರ್ಗ ಕುಂಡಿ ಚೂಟುದಳತ್ರಿವ.
ಮತ್ತೆ ಟಳಂಗ ಕೊಯ್ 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 ಅಂತೇಳಿ. ಹೌದು.
ಮತ್ತೆ ಟಳಂಗ್ ಕುಂಡಿ ಚೂಟುದಳತ್ತ ಗಂಡ ಅಂದತ್ ಹೆಂಡತಿಗಿ.
ಏನಂದ್ರಿಪ್ಪ?
ಏ ಯಾಕಳ್ಳಕತ್ತ ನಾ ಅಂದತ್ತಿವ ಹೆಂಡತಿಗಿ.
ಹಾ, ಅವಾಗ ಏನ್ ಹೇಳಿದ್ರಿಪ್ಪ ಹೇಳ್ತಿ?
ಆನೆ ಹಂಗ ಬಗ್ಗೆ ನಿಂತೀನಿ ಮತ್ತೆ ಕಳ್ಳಕತ್ತ ಅಂದ ಕೂಡಲೇ ನೀ ಹೆಂಡ್ತಂದಳತ್ತಿವಾಗ.
ಏನಂದ್ರಿಪ್ಪ?
ಮಗ ಯಾಕೆ ಕಳ್ಳಕತ್ತೇನಂದ್ರಿ, ನನ್ನ ಮ್ಯಾಲ ಕುಂದ್ರಲ್ಲಕತ್ತೇನ ಅಂದಳತ್ತಿವನ್ ಹೆಂಡತಿ.
ಹಾ ಹಾ. ಇವನ್ ಮ್ಯಾಲ ಕುಂಡ್ರೋರ್ ಮಗನು ತಾಯಿ.
ನನಗೂ ಮ್ಯಾಗ ಕುಂದ್ರಲ್ಲಕತ್ತೇನ ಅಂದ ಕೂಡಲೇ ನೀವ ಅಂದತ್ತ ಹುಚ್ಚ, ಇನ್ನ ಮಗಾರೆ ಗಪ್ಪ ಆತದ ಇದ್ರಿರ್ಲಕ್ಕ ಕುಂದ್ರ ನೀನು ಅಂದತ್.
ಹಾ ಹಾ.
ಮತ್ತ ಹೆಂಡ್ತಿನ ಕುಂಡ್ರಸ್ಕೊಂಡತ್ತ ಮ್ಯಾಲಿದು.
ಹೌದ್ ಹೌದು. ಹಾ ಹಾ.
ಹೆಂಡ್ತಿನ ಕುಂಡ್ರಸ್ಕೊಂಡತ್ತ.
ಹೌದು.
ಹೆಂಡ್ತಿ ಕೂತಿಂದ ಮತ್ತೆ ಬಿಡ್ಲಿಲ್ಲ, ಮತ್ತೆ ಕುಂಡಿ ಚೂಡುದಳು ಮಗನಿಗೆ.
ಏನ್ ಮಾಡಿದಲ್ರಿಪ್ಪ ಅವಾಗ?
ಮತ್ತಳಕತ್ತು ಇಲ್ಲ ಮಗ ಕೂತ ನಿನ್ನ ಕುಂಡ್ರಸ್ಕೊಂಡಿನಿ, ಮತ್ತೇನಾಯ್ತು ಮತ್ತೆ ಕಳ್ಳಕತ್ತ.
ಮತ್ತೇನಾಯ್ತು ಈಗ ಅಂತ ಕೇಳ್ದಾಗ ಹೇಳ್ತಿ ಏನ್ ಹೇಳಿದಲ್ರಿಪ್ಪ?
ಅವಾಗ ಹೆಂಡ್ತಿ ಅಂದಳತ್ತ, ಇಲ್ರಿ ಇಲ್ಲಿ ಮನ್ಯಾಗ ಆಡ್ಲಿಕ್ಕೆ ಅವಾಗ ಇಂಟ್ರೆಸ್ಟ್ ಇಲ್ಲತ್ತ, ಅಗಸಿಗೆ ಹೋಗು ನಡಿಯತ್ತ ನಡ್ರಿ ಅಂದ.
ಹೌದು. ಹೌದಾ ಹೌದಾ ಹೌದಾ. ಇವ್ರು ಹೆಂಡತಿ ಕುಂಡ್ರಸ್ಕೊಂಡ್ ಅಗಸಿ ಬರೋರ್ ಕಂಬ.
ಯಪ್ಪ ಹ್ಯಾಡ್ತಿ ಹ್ಯಾಡ್ತಿ ಅಂದ್ರ ಮ್ಯಾಲ ಕೂತ್ ಅಗಶ್ಯಾಗ ಹೋಯ್ತಾಳ ಅಗಶ್ಯಾಗ,
ಹಾ, ವಿಚಾರ ಮಾಡಿ.
ಹುಷಾರಿರು.
ಹೌದ್, ನಾನು ಹೇಳ್ತಿ ರೊಕ್ಕ ಕೊಡ್ಲಿಕ್ಕೆ ಬೈತಾಳ್ರಿ ಬೈತಾಳ್ರಿ ನಿಮಗ, ಇನ್ನ ಬೈದಲ್ರಿ.
ಎಲ್ಲಿ ಅದಕ್ಕೆ ಲಕ್ಷ್ಮಿ ಕಾಕ ಅಣ್ಣ ಭಾಳ ಚಂದ ಮಾತಾಡಿದಳು.
ಹೌದು. ಏನ್ ಮಾಡಿದಲ್ರಿಪ್ಪ? ಹೌದು. ಅಣ್ಣ ಹೌದಲ್ರಿಪ್ಪ.
ಆ ದಾರಿ ಬಿಡು ಕಂಪನಿನ ಇದ್ದಂಗ ಅದು, ಮತ್ತ ದಾರಿಗೆ ನೀ ತರ್ತೀನಿ ಅಂದ್ರು ನನಗ್ಯಾಕೆ ದಾರಿ ಬಿಡಿಸ್ತೀ ಅಂದ್ರು.
ಹಾ, ಹೌದಲ್ರಿ ಅಂದ್ರಲ್ರಿಪ್ಪ.
ಅಂದ್ರ ದಾರಿ ಬಿಡ್ತಾಳ ನಂಗ ನಮಗಾಯ್ತು, ಹೌದಿಲ್ಲ?
ನಮಗಾಯ್ತಿದು. ಹಾ ಹಾ.
ಅದು ದಾರಿ ಬಿಟ್ರು ನೀ ತರವ್ ನೀನೇ.
ನಾ ತರಾವಿದ್ದೆ, ನನಗ ಹೇಳಲ್ಲು ಅವೇನ್ ತರ್ತಾನ 9 ಫೂಟ್ನ 3 ಫೂಟ್ನ್ಯಾವ ಇಲ್ಲಿ ಕಾಲ್ ಬಡ್ದಾಡ್ತಾನ ನೆಲಕ್ ಹತ್ತಾಲಾಗ್ಯಾವತ್ತ.
ಹಾ, 3 ಫೂಟ್ ನನಗೊಂದು ನೆನಪು ಬರ್ತದ.
ಏನಾಯ್ತ್ರಿಪ್ಪ?
ಹ್ಯಾಂಗ ಬೀರ್ ದೇವ್ರ ಪೂಜಾರಿ ಮುತ್ತನ ಗುಡಿಯಾಗ ಜಾತ್ರೆ ನಡ್ದದ, ಹಿಂಗ ಜಾತ್ರೆ ಅದು ಸ್ವಲ್ಪ ಹೊಳಸ್ರಿ, ಆ ಕಡೆ ನಿಮ್ಮ ಕಡೆ ಹೊಳಸ್ತಿರಲ್ಲ.
ನಡ್ದಾದಲ್ರಿಪ್ಪ.
ಇಲ್ಲ ಹೇಳ.
ಹಾ ಹಾ ಹಾ
ಹಿಂಗ ಜಾತ್ರೆ ಹಂಗ ನಡ್ದದ ಊರು ಬಿಟ್ಟು ಅಡವ್ಯಾಗ
ಹಿಂಗ ನಡ್ದದ ಜಾತ್ರಿ.
ಹಂಗ ಜಾತ್ರೆ ನಡಿ ಹೊತ್ ಭಾಳ ಬೇಡಣ, ಭಾಳ ಬೇಡ.
ಹಾ ಹಾ ಭಾಳ ಬೇಡ ಭಾಳ ಬೇಡ ಭಾಳ ಬೇಡ, ಕರೆಕ್ಟ್ ಬೇಡ. ಹಾ ಕರೆಕ್ಟ್.
ಹಾ, ಇರ್ಲಿ ಇರ್ಲಿ.
ಹಾ ಹಾ
ಜಾತ್ರೆ ನಡೆದಾಗ ಹಿಂಗ ಹ್ಯಾಂಗ ಹೊಂಟ್ರ ಅಕ್ಕೋರು ಎಂಟತ್ತು ಮಂದಿ ತಯಾರಾದ್ರು.
ಏನಾಯ್ತ್ರಿಪ್ಪ? ಹೌದು ಜಾತ್ರಿ.
ಪೂಜಾರಿ ಮುತ್ತನ ಗುಡಾಗ ಜಾತ್ರೆ ನಡೆದದ.
ಹೌದು.
ಕಲಬುರಗಿ ಲಕ್ಷ್ಮೀ ಕೊಗಟ್ನೂರ್ ರಾವುತು ಬಂದಾರ ಹಾಡ್ಲಕ್ಕ ಬರ್ತೀಯ ನಾತ ಕೇಳದಲ್ಲ ತೊಬ್ಬಕ್ಕಿ.
ಹಾ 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 ಅವಾಗ ಏನ್ ಹೇಳಿದ್ರಿಪ್ಪ ಒಬ್ಬ ಹೆಣ್ಮಗಳು?
ಅಂದ ಕೂಡಲೇ ಯಾಕಾಗಲಕ್ಕ ಬರ್ತೀನಿ, ನನ್ನ ಗಂಡ ಒಂದು ಕಳಿಸೋದಿಲ್ಲ ನನಗೆ ಹಾಡಿಕೆ ಕೇಳಕ್ಕ, ಹೆಂಗ್ ಮಾಡ್ಬೇಕು ಅಂತೇಳಿ ವಿಚಾರ ಮಾಡ್ದಳಕಿ.
ಹೌದು.
ವಿಚಾರ ಮಾಡಿ ಗಂಡಗಿಟ್ಟು ಊಟ ಮಾಡಿಸ್ತೀನಿ, ಊಟ ಮಾಡಿ ಮನಗಿಸಿ ಮಗನ ತೊಂದು ಬರ್ತೀನಿ, ಸ್ವಲ್ಪ ಲೇಟ್ ಮಾಡ್ರಿ ಅಂದಳು ನೆರಮನೆಕ್ಕಿ.
ಹಾ ಮನಗಿಸಿ ಹಾ ಹಾ ಹೌದು.
ಇಂಥವನ್ ಹೆಂಡ್ತಿ.
ಹಾ ಹಾ ಅವಾಗ ಏನಾಯ್ತ್ರಿಪ್ಪ?
ಆನಣ್ಣ ಯಾಕೆ ಹೋಗಲಕ್ಕ ತಿಳ್ಕೊಂಡು ಅವಸರ ಮಾಡಿ ಗಂಡಗೆ ಊಟ ಮಾಡಿದಳು.
ಹೌದು. ಹಾ ಹಾ ಹೌದು.
ಊಟ ಮಾಡಿ ಮನಗಿಸಿದಳು. ಮಕ್ಕೊಂಡ ಗಂಡ ಮತ್ತ ಅದ ಗಂಡನೂ ನಿನಗೆ 3 ಫೂಟ್ ಅಂದಿಳ ಲಕ್ಷ್ಮಿ, 3 ಫೂಟ್ ಗಂಡ ಮಗನಟ್ಟೆ ಅದನು.
ಹಾ ಹೌದು ಹೌದು. ಹಾ ಹೌದು
ಆ ಮಗನ್ನ ಊಟ ಮಾಡಿಸಿ ಮನಗಿಸಿದಳು.
ಹೌದು.
ಇನ್ನು ತಾಯಿಟ್ಟು ಊಟ ಮಾಡಿ ಹೋಗ್ಬೇಕಂತೇಳಿ ಮಗನಿಗೆ ಮನಗಿಸಿ ಊಟ ಮಾಡಿದಳು.
ಮನಗಿಸಿ
ಊಟ ಮಾಡಿ ಒಂದು ಚಾದಾರ್ ತಗೊಂಡ ಇನ್ನು ಮಗನ ಎತ್ಕೊಂಡು ಹಾಡ್ಕಿಗೆ ಹೋಗ್ಬೇಕಂತ ತಿಳ್ಕೊಂಡು ಅವಸರದಾಗ ಮಗನ ಅಲ್ಲೇ ಬಿಟ್ಟು ಗಂಡನ ಎತ್ಕೊಂಡ್ರತ್ರಿ ಬಗಲಾಗ.
ಹಾ ಚಾದರ್ ತಗೊಂಡ ಹಾ ಹಾ ಹೌದು ಹೌದು ಹೌದು.
ಯವ್ವ ಹಾ, ಗಂಡನ ಎತ್ಕೊಂಡು ಬಗಲಾಗ ಹಾಕೊಂಡು ಮಗನ ಅಲ್ಲೇ ಬಿಟ್ಟು ಗಂಡನ ಎತ್ಕೊಂಡು ಬಂದು ಮಗ್ಲು ಕೂತಳು.
ಹಾಡ್ಕಿ ನೋಡ್ಲಾಕ. ಹೌದು ಹೌದು ಹೌದು
ಹ್ಯಾಂಗ ನಮ್ಮ ಹೌದರ್ ಕೂತಾರ ನೋಡಿ ಹಿಂಗ್ ಕೂಸುಗಳು ತಂದು ಹ್ಯಾಂಗ ತಡಿ ಮ್ಯಾಲ ಗಂಡನ ಹಾಕೊಂಡು ಕೂತ್ಲತ್ತ ಮಗಲಾಗ ಕೂತಾರ ಸುಮ್ ಕುಂಡ್ರಲಿಲ್ಲ.
ಹೌದು. ಏನ್ ಮಾಡಿದ್ರಿಪ್ಪ ಕಲ್ಲವ?
ಅಯ್ಯ ತಂಗಿ, ಮಗ ಚಂದದತ್ತ ನೋಡೋಣ ಸ್ವಲ್ಪ ಮಾರಿಯರ ತೆಗಿ ಅಂದ್ರತ್ತ ಕೂತಿ.
ಹಾ ಅವಾಗ ಏನ್ ಹೇಳಿದ್ರಿಪ್ಪ?
ಇಲ್ರಿ ಮಕ್ಕೊಂಡನ ಮಕ್ಕೊಳ್ಳ ಸುಮ್ ಕೂತಳಕಿ.
ಹೌದು.
ಮತ್ ಸ್ವಲ್ಪ ಮಿಸ್ಕಾಡ್ಲಕತ್ತ ಶವ, ಜರ ಹಾಲರ್ ಕುಡ್ಸ, ಹಾಲು ಕುಡ್ಸು ಮಗನಿಗೆ,
ಹಾ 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 ಕಲ್ಲು ಮಗನಿಗೆ ಹಾಲು ಕುಟ್ಟು ಹಸ್ತ ಹಸ್ತ ಅದ.
ಹಾಲು ಕುಡ್ಸು ಅಂದ್ಕೊಂಡು ಯಾಕಂದ್ರೆ ಸುಮ್ ಕೂತಳು.
ಹೌದು.
ಮತ್ತ ಅಳ್ಳಕತ್ತ ಒದ್ದಾಡ್ದಂಗ ಮಾಡ್ದೇವ.
ಹಾ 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 ನಾಯಿ ಅವನ್ಗ
ಇವು ಗೊತ್ತದ ಮಗನಿಗೆ, ನಾನು ಹ್ಯಾಡ್ತಿ ತಂದಾಳ ಮಗನ ಮಾಡತ್ ಇವು ಗೊತ್ತದ.
ಗೊತ್ತದ.
ಸುಮ್ ಕುಂದಿರ್ಬೇಕು, ನನ್ನ ಹೆಂಡತಿ ಕಿಮ್ಮತ್ತ ಕಳಿಬೇಡ ಸುಮ್ ಕೂತಿದ್ದೇವ.
ಹೌದು.
ಹಗರ್ಕ ಮುದ್ಕಿ ಕೊಡಸವ ಮಗ ಅಳ್ಳಕತ್ತ ಅಂತೇಳಿ ಮ್ಯಾಗಿನ ಚಾದಾರ್ ಜಗ್ಗದಳು, ಗೇಣ್ ಗಡ್ಡ ಗೇಣ್ ಮೀಸಿದ್ದು ಅಂತ ಹೆಂಡತಿ ತೊಡಿ ಮ್ಯಾಗ
ಏನ್ ಮಾಡಿದ್ರು ಜೀವ ತಾಳಾರ್ಕ? ಹೌದು ಹೌದು ಹೌದು. ಹಾ ಹಾ ನೋಡ್ ಮರಿ ಕುಡಿಸುತ್ತ.
ಗೇಣ ಗಡ್ಡ ಗೇಣ ಮೇಸಿದ್ದು ಹೆಂಡ್ತಿನ ಕುಂಡ್ರಸ್ಕೊಂಡ್ ತೊಗೊಂಡ್ ಹೋಗಿದ್ರಿ ಹೆಂಡತಿ.
ಹೌದು.
ಅವಾಗ ಹೇಳ್ತಿದ್ದಳತ್ತ ಮನ್ಯಾಗ ಮಂದ್ಯಾಗ ನನ್ನ ಮರಾದಿ ಕಳೆದಿಟ್ಟಿಲ್ಲ, ಅವಾಗೆ ಹೊತ್ಕೊಂಡು ಬರಾಗ ಹೇಳ್ಬೇಕು ನಾ ಅದೀನಿ ಅಂತ ಹೇಳಿ.
ಹಾ ಹಾ ಹೌದು. ಅವಾಗ ಯಾಕೆ ಸುಮ್ ಕೂತಿ ಅಂತ ಹೇಳಿ ಗಂಡಗತ್ತಾಳ.
ನಿನ್ನೆಲ್ಲಿ ತರ್ತಿದ್ದೆ ನಾನು, ಒಂದೇ ಮಿಸ್ಕಾಡ್ದಂದ್ರೆ ಕುತ್ತಿಗೆನ ಹಿಗಿಸ್ತೀನಿ ಅಂದ್ರ ಅಂತ ಹೇಳ್ತಿ.
ಹೌದು ಹೌದು.
ಸುಮ್ಮ ಕುದ್ದತ್ತ ಗಂಡ.
ಅಂದ್ರ ಲಕ್ಷ್ಮಿ ಮಗಳು ನನಗೆ ಹಿಗಚಂದಿ ಹೆಂಗ?
ಅಲ್ಲ,
ನಾ 3 ಫೂಟ್ನೇ ಓದಿನಿಲ್ಲ.
ಲಕ್ಷ್ಮಿ ಮಗಳು ಹಾಡದಳಂದ್ರ ಆ ಮಗಳ ಮ್ಯಾಲ ಒಂದು ಹಾಡು ಹಾಡೋದು.
ಹಾ ಹಾ ಹೆಂಗ ಹಾಡುದ್ರಿಪ್ಪ?
ಹೆಂಗ ಕೇಳು.
ಹೆಂಗ್ರಿ?
ಅಣ್ಣ ಕೇಳಪ್ಪ ನಿನಗೊಂದು ಹೆಣ್ಣೊಂದು ನೋಡಿ ಬಂದೆ, ಏನು ರೂಪ ಏನು ಚಲೋ ಐತಿ, ಹುಡುಗಿ ಮ್ಯಾಲ ಜಗವೆಲ್ಲ ಕಣ್ಣು ಇಟ್ಟೈತಿ, ಹುಡುಗಿ ಮ್ಯಾಲ ಜಗವೆಲ್ಲ ಕಣ್ಣು ಇಟ್ಟೈತಿ.
ಅಣ್ಣ ಕೇಳಪ್ಪ ಒಂದು ಹೆಣ್ಣೊಂದು ನೋಡಿ ಬಂದೆ, ಏನ್ ರೂಪ ಏನ್ ಚಲುವಿಕೆ, ಹುಡುಗಿ ಮೇಲೆ ಜಗವೆಲ್ಲ ಕಣ್ಣು ಇಟ್ಟೈತೆ, ಹುಡುಗಿ ಮೇಲೆ ಲೋಕವೆಲ್ಲ ಕಣ್ಣಿಟ್ಟೈತೆ.
ಹಾಲೆ ಅಂಟಿ ಮನಿ ಕರ್ಸಿ ಸಿಂಧಿ ಪರ್ಕಿ ನಿಶಾನ ಹಚ್ಚಿ ಬಿಳಿ ಬಾಟ್ಲಿ ಸೀಲ್ ಮಾಡಕ್ಕೆ, ಹುಡುಗಿ ಮ್ಯಾಲ ಜಗವೆಲ್ಲ ಕಣ್ಣು ಇಟ್ಟೈತಿ, ಹುಡುಗಿ ಮ್ಯಾಲ ಜಗವೆಲ್ಲ ಕಣ್ಣಿಟ್ಟೈತಿ.
ಏ ಅಣ್ಣ ಕೇಳಪ್ಪ ಒಂದು ಹೆಣ್ಣೊಂದು ನೋಡಿ ಬಂದೆ, ಏನ್ ರೂಪ ಏನ್ ಚಲುವಿಕೆ, ಹುಡುಗಿ ಮೇಲೆ ಜಗವೆಲ್ಲ ಕಣ್ಣು ಇಟ್ಟೈತೆ, ಹುಡುಗಿ ಮೇಲೆ ಜಗವೆಲ್ಲ ಕಣ್ಣು ಇಟ್ಟೈತೆ.
ಪಟ್ಟಣದ ಹುಡುಗಿ ನಿನ್ನ ಬಡವ್ಯಾರ ಮೇಳಾಳಿ ಸ್ವಾಸಿಕ ಅಡ್ಡಡಿಗೆ ಮಾಡಿ ಲೋಕೆಲ್ಲ ಕಂಡು ಹುಡುಗರ ಕೈ ಹಿಡಕಿ, ಹುಡುಗಿ ಮ್ಯಾಲ ಜಗವೆಲ್ಲ ಕಣ್ಣಿಟ್ಟೈತಿ, ಹುಡುಗಿ ಮ್ಯಾಲ ಜಗವೆಲ್ಲ
ತಿರ್ಗಾಡ ಉಡ್ಸಿ ಕಣ್ಣಿಟ್ಟೈತೆ.
ಏ ಅಣ್ಣ ಕೇಳಪ್ಪ ಒಂದು ಹೆಣ್ಣೊಂದು ನೋಡಿ ಬಂದೆ, ಏನು ರೂಪ ಏನ್ ಚೆಲುವಿಕೆ, ಈಕೆ ಮೇಲೆ ಜಗವೆಲ್ಲ ಕಣ್ಣು ಇಟ್ಟೈತೆ, ಈಕೆ ಮೇಲೆ ಜಗವೆಲ್ಲ ಕಣ್ಣು ಇಟ್ಟೈತೆ.
ಹೌದು ಹೌದು.
ಇನ್ನ ಮುಂದ
ನಾ ಬಾಳ ಅದ ಲಕ್ಷ್ಮಿ ಮಗಳದು.
ಮುಂದ ಮಾತಾಡೋದದ.
ಹೌದು.
ಇರ್ಲಿ. ಏ ಬಂಡಿಗಾಲಿ ಕಳಸು ಬಡಿತು ಸಿಡಲ ಬಡದಂಗ, ಏ ಕೆಳಗ ಬಿದ್ದು ಒಡೆದು ಹೋಯ್ತು ಕನ್ನಡಿ ಒಡೆದಂಗ, ಏ ಒಡೆದು ಕಳಸ ಹೊಳ್ಳಿ ಏರ್ಲಿಲ್ಲ ಕೇರಿ ಗುಡಿ,
ಗುಡಿ ಮ್ಯಾಗ ಒಡದ ಕಳಸ ಹೊಳ್ಳಿ ಗುಡಿ ಮ್ಯಾಗ
ಒಡೆದ ಕಳಸ ಹೊಳ್ಳಿ ಏರ್ಲಿಲ್ಲ ಕೇರಿ.
ಶರಣರ ಸಂಗ ಮಾಡ ಮಂಗ ಒಲಿತಾನೋ ಲಿಂಗ, ವ್ಯರ್ಥ ಕಾಲ ಕಳೆಬಡ ತಮ್ಮ ತಿರುಗಡೆ ಬಲ್ಲಂಗ. ಸೇವೆ ಮಾಡಿ ಗೋರತವಳ ಶರ ಇದೆ ಭೂಮಿ ಮ್ಯಾಗ, ಹೊರವನ್ನ ಸೇವೆ ಮಾಡಿ ಗೋರತವಳ ಶರ ಇದೆ.
ಭೂಮಿ ಮ್ಯಾಗ
ಏ ಬಂಡಿಗಾಲಿಗೆ ಕಳಸು ಬಡಿತು ಸಿಡಲ ಬಡದಂಗ, ಏ ಕೆಳಗ ಬಿದ್ದು ಒಡೆದು ಹೋಯ್ತು ಕನ್ನಡಿ ಒಡೆದಂಗ,
ಕನ್ನಡಿ ಒಡದಂಗ
ಏ ಒಡೆದು ಕಳಸ ಹೊಳ್ಳಿ ಏರ್ಲಿಲ್ಲ ಕೇರಿ ಗುಡಿ,
ಗುಡಿ ಮ್ಯಾಗ ಒಡದ ಕಳಸ ಹೊಳ್ಳಿ ಗುಡಿ ಮ್ಯಾಗ.
ಒಡೆದ ಕಳಸ ಹೊಳ್ಳಿ ಏರ್ಲಿಲ್ಲ ಕೇರಿ.
ಏ ಜನರ ಸಂಗ ಮಾಡೋ ಮಂಗ ಒಲಿತಾನೋ ಲಿಂಗ. ವ್ಯರ್ಥ ಕಾಲ ಕಳಿಬೇಡ ತಮ್ಮ ತಿರುಗಾಡಿ ಬಲ್ಲಂಗ. ಗುರುವಿನ ಸೇವೆ ಮಾಡಿ ಗೋರತವಳ ಶರ ಇದೆ ಒಮ್ಮೆ ಮ್ಯಾಗ. ಗುರುವಿನ ಸೇವೆ ಮಾಡಿ ಗೋರತವಳ ಶರ ಇದೆ
ಇದೇ ಭೂಮಿ ಮ್ಯಾಗ.
ದೇಶದೊಳಗ ಜಾಹಿರಾಯ್ತು ಕೊಕಟನೂರು ಸಂಘ.
ಐತು ನೂರು ಸಂಘ.
ಏ ಬತ್ತಿನ ಬಂಡಾರ ಹಚ್ಕೊಂಡು ಹೊಡಿತೀವಿ ದೇವರ ಮುಂದೆ.
ಐತೆ ದೇವರ ಮುಂದೆ ಟೆಂಗ. ಸಣ್ಣದ ಶರಣನ ಪದಗಳು ಕೇಳಿ ತಿನ್ನಂಗಿಲ್ಲ ಹಂಗ. ಸಣ್ಣದ ಶರಣನ ಪದಗಳ ಕೇಳಿ ತಿನ್ನಂಗಿಲ್ಲ ಹಂಗ.
ಏ ದೇಶದೊಳಗ ಜಾಹಿರಾಯ್ತು ಕೊಕಟನೂರು ಸಂಘ. ಭಕ್ತಿಲಿ ಬಂಡರ ಹಚ್ಕೊಂಡು ಹೊಡಿತೀವಿ ದೇವರ ಮುಂದೆ ಟೆಂಗ. ಸಣ್ಣದ ಶರಣೋನ ಪದಗಳು ಕೇಳಿದ್ರ ತಿಂದಂಬಲ್ಲವಂಗ. ಸಣ್ಣದ ಶರಣೋನ ಪದಗಳು ಕೇಳಿದ್ರ ತಿಂದಂಬಲ್ಲವಂಗ.